ಸ್ನೇಹಿತರೆ ನಮಸ್ಕಾರ, JS Kitchen ಅಪ್ಪಟ ಮನೆ ರುಚಿಯ ಸ್ಪೆಷಲ್ ರೆಸಿಪಿ ನೀವು ನೋಡ್ತಿದ್ದೀರಾ, ಪಕ್ಕಾ ನಾಟಿ ಸ್ಟೈಲ್ ದೊಣ್ಣೆ ಬಿರಿಯಾನಿ. ಸ್ನೇಹಿತರೆ, ಎಸ್, ಇದು ತುಂಬಾ ಸುಲಭವಾಗಿ ಮಾಡ್ಬೋದು. ಮನೇಲೇ ಇರುವಂತಹ ಒಂದು ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಒಂದು 1/4 kg ಚಿಕನಲ್ಲಿ ಅದ್ಭುತ ರುಚಿ ಕೊಡುವಂತಹ ನಾಟಿ ಸ್ಟೈಲ್ ದೊಣ್ಣೆ ಬಿರಿಯಾನಿ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬ ಮಕ್ಕಳಿಂದ ಹಿಡಿದು ಹಾಗೆಯೇ ಮನೇಲಿರುವಂತಹ ಎಲ್ಲರಿಗೂ ಕೂಡ ಒಂದು ಸಖತ್ ಟೇಸ್ಟ್ ಕೊಡುವಂತಹ ಬಿಸಿ ಬಿಸಿಯಾದ ದೊಣ್ಣೆ ಬಿರಿಯಾನಿ ಇವತ್ತಿನ ನಮ್ಮ JS Kitchen ಅಪ್ಪಟ ಮನೆ ರುಚಿಯ ಸ್ಪೆಷಲ್ ರೆಸಿಪಿ.
ಈಗ ಚಿಕನ್ ಮ್ಯಾರಿನೇಟ್ ಮಾಡ್ಕೊಳ್ಳೋದಕ್ಕೆ ನಾವು ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಇಲ್ಲಿ ನಾವು ಪುಡಿ ಉಪ್ಪನ್ನ ಉಪಯೋಗಿಸ್ಕೊಳ್ತಾ ಇದ್ದೀವಿ. ಒಂದು ಸ್ವಲ್ಪ ಅರಿಶಿಣದ ಪುಡಿ, ಸ್ವಲ್ಪನೇ ಗರಂ ಮಸಾಲ, 1/4 ಟೇಬಲ್ ಸ್ಪೂನಷ್ಟು ನಾವು ಇಲ್ಲಿ ಅಚ್ಕಾರದ ಪುಡಿನ ತೊಗೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಸ್ವಲ್ಪನೇ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ನಿಧಾನವಾಗಿ ಎಲ್ಲ ಚಿಕನ್ ನಾವೇನು ತೊಗೊಂಡಿದ್ದೀವೋ ಅರಿಶಿಣದ ಪುಡಿ, ಗರಂ ಮಸಾಲ, ಅಚ್ಚು ಖಾರದ ಪುಡಿ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು ಒಂದು 10ರಿಂದ 15 ನಿಮಿಷ ತನಕ ನಾವು ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಕೊಳ್ಳೋಣ. ಮಸಾಲೆ ಎಲ್ಲ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇದಕ್ಕೆ ಒಂದು ಫ್ಲೇವರ್ಗೋಸ್ಕರ ಒಂದು ಸ್ವಲ್ಪನೇ ನಾವು ಕೊತ್ತಂಬರಿ ಸೊಪ್ಪು ಹಾಗೂ ಪುದೀನ ಸೊಪ್ಪು ಸೇರಿಸ್ಕೊಂಡು ಒಂದು ಪ್ಲೇಟ್ನ ತೊಗೊಂಡು ಮುಚ್ಚಿ ಮ್ಯಾರಿನೇಟ್ ಆಗೋ ತನಕ ನಾವು ಸೈಡ್ಗೆ ಇಟ್ಟಿರೋಣ. ಮಸಾಲೆ ರುಬ್ಕೊಳ್ಳೋಣ. ಇದಕ್ಕೆ ಮೊದಲಿಗೆ ನಾನು ಒಂದು ಸಣ್ಣ ಗಾತ್ರದಂಥ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ, ಅದು ಉದ್ದಕ್ಕೆ ಹೆಚ್ಕೊಂಡು ಹಾಕ್ಕೊತಾ ಇದ್ದೀನಿ. ಶುಂಠಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಗಸಗಸೆ, ಚಕ್ಕೆ, ಲವಂಗ, ಹಾಗೆ ಒಂದೆರಡು ಕಾಳುಮೆಣಸು. ಇದಾಗಿ ಒಂದು ಇಡಿಯಷ್ಟು ಇದರಲ್ಲೇ ಕೊತ್ತಂಬರಿ ಹಾಗೂ ಪುದೀನ ಸೊಪ್ಪನ್ನು ನಾವು ಸಾಕಿ ಸೇರಿಸ್ಕೊಂಡು ರುಬ್ಕೊಂಡು ಬರೋಣ. ಮಸಾಲೆ ಈ ರೀತಿಯಾಗಿ ರೆಡಿಯಾಗಿದೆ. ಈಗ ಮುಂದಿನ ಪ್ರಾಸೆಸ್ಸು ನೋಡೋಣ ಬನ್ನಿ. ಈಗ ಒಂದು ಕುಕ್ಕರ್ಗೆ ನಾನು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಕಾಯತ್ತಿಟ್ಟಿದ್ದೀನಿ. ಈಗ ಒಂದು ಅರ್ಧ ಈರುಳ್ಳಿನ ನಾವು ಉದ್ದಕ್ಕೆ ಹೆಚ್ಕೊಂಡು ಹಾಕ್ತಿದ್ದೀವಿ. ಈರುಳ್ಳಿ ಹಸಿ ವಾಸನೆ ಸ್ವಲ್ಪ ಹೋಗೋ ತನಕ ಬಾಡಿಸ್ಕೋಬೇಕು. ಇದಾದಮೇಲೆ ನಾವು ಕೆಲವೊಂದು ಸ್ಪೈಸಸ್ನ ಆ್ಯಡ್ ಮಾಡ್ಕೊಳ್ಳೋಣ. ನೋಡ್ತಿದ್ದೀರಾ, ಒಂದು ಸ್ವಲ್ಪ ಸೋಂಪು, ಮರಾಠಿ ಮೊಗ್ಗು, ಪಲಾವ್ ಎಲೆ ಹಾಕ್ಕೊಂಡು ನಾವು ನಿಧಾನವಾಗಿ ಬಾಡಿಸ್ಕೊಳ್ಳೋಣ. ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವು ಇದನ್ನ ಬಾಡಿಸ್ಕೋಬೇಕು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ನಾವು ಹಾಕೋಬಾರ್ದು, ಯಾಕಂತ ಹೇಳಿದ್ರೆ ರುಬ್ಬೋದಕ್ಕೋಸ್ಕರ ನಾವು ಆಗ್ಲೇ ಈ ಶುಂಠಿ ಹಾಗೂ ಬೆಳ್ಳುಳ್ಳಿನ ಸಪ್ಪಟೆಗೆ ಹಾಕಿ ನಾವು ರುಬ್ಕೊಂಡಿದ್ದೀವಿ ಮಸಾಲ ರುಬ್ಕೋಬೇಕಾದ್ರೆ. ಈ ಒಂದು ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಡಿ. ಇದು ಗೋಲ್ಡನ್ ಬ್ರೌನ್ ಬರೋ ತನಕ ಇದೇ ರೀತಿಯಾಗಿ ನಾವು ಫ್ರೈ ಮಾಡ್ಕೊಂಡಾದ್ಮೇಲೆ ನಿಧಾನವಾಗಿ ನಾವು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿರುವಂತಹ ಚಿಕನ್ನ ಹಾಕಿ ಸೇರಿಸ್ಕೊಳ್ಳೋಣ. ಏನು ತೋರಿಸ್ತಿದ್ದೀನಿ, ಈ ಒಂದು ಗ್ಲಾಸ್ನ ಅಳತೆಯಲ್ಲಿ ನಾನು ಅಕ್ಕಿ ತೊಗೊಂಡಿದ್ದೀನಿ. ಇದರ ನಾವು ಒಂದು ಗ್ಲಾಸ್ಗೆ 2ರಷ್ಟು ನಾವು ನೀರನ್ನ ಸೇರಿಸ್ಕೊಂಡು ಇವತ್ತಿನ ಒಂದು ಬಿರಿಯಾನಿನ ನಾವು ಮಾಡ್ತಿರೋದು. ಹಾಗೆ ಹಾಕಿರುವಂಥ ಸ್ಪೈಸಸ್ ತುಂಬ ಚೆನ್ನಾಗಿಯೇ ಫ್ರೈ ಆಗಿದೆ. ನನಗೆ ಟೊಮೊಟೊ ಇಷ್ಟ ಆಗಿರೋದ್ರಿಂದ ಒಂದು ಫ್ಲೇವರ್ಗೋಸ್ಕರ ಒಂದು ಸಣ್ಣದಾದಂಥ ಟೊಮೊಟೊ ತೊಗೊಂಡು ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾನಿಲ್ಲಿ ಬಾಡಿಸ್ಕೊತಿದ್ದೀನಿ.
ಅಂದರೆ ಬಿರಿಯಾನಿಗೆ ಕೆಲವೊಬ್ಬರು ಟೊಮೊಟೊ ಹಾಕೋದಿಲ್ಲ, ಬಟ್ ಸ್ವಲ್ಪ ಹಾಕಿದ್ರೆ ಅದರಲ್ಲೇನು ಟೇಸ್ಟಲ್ಲಿ ಯಾವುದೇ ರೀತಿಯಿಂದ ವ್ಯತ್ಯಾಸ ಇರೋದ್ರಿಲ್ಲ. ಅದರಿಂದ ಒಂದು ಸ್ವಲ್ಪನೇ ನಾವು ಟೊಮೊಟೊ ಹಾಕ್ಕೊಂಡ್ರೆ ಯಾವುದೇ ರೀತಿಯಾಗಿ ಕೂಡ ಏನೂ ತೊಂದರೆ ಆಗೋದಿಲ್ಲ ಅನ್ನೋ ಕಾರಣಕ್ಕೇ ಇವತ್ತಿನ ಒಂದು ರೆಸಿಪಿಯಲ್ಲಿ ನಾನು ಸ್ವಲ್ಪನೇ ಟೊಮೊಟೊ ಉಪಯೋಗಿಸ್ಕೊಂಡಿದ್ದೀನಿ. ಇವತ್ತಿನ ಈ ರೆಸಿಪಿಗೆ ನಾನು 1/4 kg chicken ತೊಗೊಂಡಿದ್ದೀನಿ. ಒಂದು ಒಳ್ಳೆ ಕಲರಲ್ಲಿ ಚಿಕನ್ ತುಂಬ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಈಗ ಇದನ್ನ ನಾವು ಸೇರಿಸ್ಕೊಳ್ಳೋಣ ನಿಧಾನವಾಗಿ. ಒಂದೊಂದೇ ನಾವು ಚಿಕನು ಹಾಗೆ ಆ ಎಣ್ಣೆಯಲ್ಲಿ ನಿಧಾನವಾಗಿ ಲೋ ಫ್ಲೇಮಲ್ಲಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚಿಕನು ಒಂದು 20ರಿಂದ 30 ಸೆಕೆಂಡು ಈ ಎಲ್ಲ ಒಂದು ಈರುಳ್ಳಿ ಹಾಗೆ ಎಣ್ಣೆ ಜೊತೆಗೆ ಅದು ಕೂಡ್ಕೊಂಡು ಆದಮೇಲೆ ನಾವು ರುಬ್ಬಿರುವಂಥ ಮಸಾಲನ ಹಾಕ್ಕೋಬೇಕು. ವಾವ್, ಎಂಥ ಕಲರು ಸೂಪರಾಗಿದೆ. ನಾವಿನ್ನೂ ರುಬ್ಬಿರುವಂತಹ ಮಸಾಲ ಹಾಕ್ತೇನೆ ಚಿಕನ್ ಒಂದು ಒಳ್ಳೆ ಘಮನ ಕೊಡ್ತಿದೆ. ಈಗ ನಾವು ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲೇ ಈ ಮಸಾಲನ ಚೆನ್ನಾಗಿ ಚಿಕನ್ ಜೊತೆಗೆ ನಾವು ಕೂಡ್ಕೊಳ್ಳೋ ರೀತಿಯಾಗಿ ನಾವು ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಂತ ಮಸಾಲ ಚಿಕನ್ ಜೊತೆಗೆ ಸೂಪರಾಗಿ ಇದು ಕುದೀತಾ ಇದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸೇರಿಸ್ಕೊಳ್ಳೋಣ. ಇಲ್ಲಿ ನಾನು ಕಲ್ಲು ಉಪ್ಪು ಉಪಯೋಗಿಸ್ಕೊತಿದ್ದೀವಿ. ಮ್ಯಾರಿನೇಟ್ ಮಾಡಬೇಕಾದ್ರೆ ನಾನು ಪುಡಿ ಉಪ್ಪು ಆಲ್ರೆಡಿ ನಾನು ಸೇರಿಸ್ಕೊಂಡಿದ್ದೆ. ನೀವು ರುಚಿ ನೋಡಿ ನಂತರ ಉಪ್ಪನ್ನ ನೀವು ಒಂದು ಬಿರಿಯಾನಿಗೆ ತಕ್ಕಂಗೆ ನೀವು ಉಪ್ಪನ್ನ ಉಪಯೋಗಿಸ್ಕೋಬೇಕು. ನೋಡ್ತಿದ್ದೀರಾ, ಬಿರಿಯಾನಿ ಮಸಾಲ ತುಂಬ ಚೆನ್ನಾಗಿ ಬಂದಿದೆ. ಎಣ್ಣೆ ಜೊತೆ ಚಿಕನ್ನು ಕೂಡ ತುಂಬ ಚೆನ್ನಾಗಿ ಬಾಯ್ಲ್ ಆಗ್ತಿದೆ. ಈಗ ನಾವು ತೊಳೆದಿಟ್ಕೊಂಡಿರೋಂಥ ಅಕ್ಕಿನ ಸೇರಿಸ್ಕೊಳ್ಳೋಣ. ಸ್ನೇಹಿತರೆ, ಅಕ್ಕಿ ಹಾಕಿದ್ಮೇಲೆ ಒಂದು 2 ನಿಮಿಷ ಬಿಟ್ಟು ಅದಾದಮೇಲೆ ನಾವು ತೊಗೊಂಡಿರೋಂಥ ಅಳತೆಯ ನೀರನ್ನು ಕುಕ್ಕರ್ಗೆ ಹಾಕ್ಕೊಂಡು ಒಂದು ಕುದಿ ಆದಮೇಲೆ ನಾವು ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ನ ನಾವು ಕೂಗಿಸ್ಕೊಳ್ಳೋಣ. ಈಗ ಒಂದು ಲೋ ಫ್ಲೇಮಲ್ಲೇ ಕೂಡ ಅಕ್ಕಿ ಹಾಗೂ ನಾವು ಹಾಕಿರುವಂತಹ ಚಿಕನ್ ಹಾಗೂ ಮಸಾಲ ಕೂಡ ತುಂಬ ಚೆನ್ನಾಗಿ ಹೊಂದ್ಕೊಂಡು ಆದಮೇಲೆ ನಾವು ನೀರನ್ನು ಹಾಕ್ಕೋಬೇಕು. ಈ ಸಂದರ್ಭದಲ್ಲಿ ನೀವು ಬಿಸಿ ನೀರು ಕೂಡ ಉಪಯೋಗಿಸ್ಕೋಬೋದು, ಹಾಗೆ ತಣ್ಣೀರು ಕೂಡ ಉಪಯೋಗಿಸ್ಕೋಬೋದು. ಹಾಗೂ ಮಸಾಲ ತುಂಬ ಚೆನ್ನಾಗಿ ಹೊಂದ್ಕೊಂಡಿದೆ. ಈಗ ನಾವು ಅಳತೆ ತಕ್ಕಂಗೆ ತಗೊಂಡಿರೋಂಥ ನೀರನ್ನು ಸೇರಿಸ್ಕೊಳ್ಳೋಣ. ಒಂದು ಕುದಿ ಆದಮೇಲೆ ಉಪ್ಪು ಖಾರ ನೋಡ್ಕೊಳ್ಳಿ. ಏನಾದರೂ ಉಪ್ಪು ಜಾಸ್ತಿ ಬೇಕು ಅಂತ ಹೇಳಿದ್ರೆ ಈ ಸಂದರ್ಭದಲ್ಲಿ ನೀವು ಉಪ್ಪು ಹಾಕ್ಕೋಬೋದು. ಖಾರ ಕಮ್ಮಿ ಆದರೆ ನೀವು ಪೆಪ್ಪರ್ ಪೌಡ್ರನ್ನ ಹಾಕ್ಕೋಬೋದು. ನಿಧಾನವಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಆದಮೇಲೆ ನಾವು ಲಿಡ್ನ ಕ್ಲೋಸ್ ಮಾಡ್ಕೊಳ್ಳೋಣ. ಆರಿದೆ, ಕುಕ್ಕರ್ ಓಪನ್ ಮಾಡಿ ನೋಡೋಣ. ವಾವ್, ಸೂಪರಾಗಿದೆ ಸ್ನೇಹಿತರೆ, ತುಂಬ ಚೆನ್ನಾಗಿಯೇ ಬಂದಿದೆ. ಮಸಾಲ ಎಲ್ಲ ತುಂಬ ಚೆನ್ನಾಗಿಯೇ ಹೊಂದ್ಕೊಂಡಿದೆ ಇದೊಂದು ಬಿರಿಯಾನಿಗೆ. ಬನ್ನಿ ಈಗ ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊಂಡು ರುಚಿಯಾಗಿರುತ್ತೆ ಅಂತ ನೋಡೋಣ.
ಸ್ನೇಹಿತರೆ, ನೋಡ್ತಿದ್ದೀರಾ JS kitchen ಅಪ್ಪಟ ಮನೆ ರುಚಿಯಲ್ಲಿ ಇವತ್ತು ನಾವು ಮಾಡಿ ತೋರಿಸಿರುವಂತಹ ರೆಸಿಪಿ ಈ ರೀತಿಯಾಗಿ ಬಂದಿದೆ. ಇದು ತುಂಬಾ ಸಿಂಪಲ್ ಆಗಿರುವಂತಹ ಒಂದು ನಾಟಿ ಸ್ಟೈಲ್ ದೊನ್ನೆ ಬಿರಿಯಾನಿ ಅಂತಲೇ ಕೂಡ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ಸಿಂಪಲ್ಲಾಗಿ ಮನೆಯಲ್ಲೇ ಇರುವಂತಹ ಒಂದು ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ನೀವು ಒಂದು ರುಚಿಕರವಾದಂತಹ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ. ಆ್ಯಕ್ಚುಲಿ ಇದು ತುಂಬಾ ರುಚಿಯಾಗಿರುತ್ತೆ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ಒಂದು ವಿಶೇಷವಾದ ರೆಸಿಪಿನ ನೀವು ಮನೇಲಿ ಮಾಡಿಕೊಂಡು ತಿನ್ಬೋದು. ಹಾಗೆ ಆ ರುಚಿ ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಈಗ ಇದು ಮಾಡುವಂತಹ ವಿಧಾನ ಯಾವ ರೀತಿಯಾಗಿದೆ ಬನ್ನಿ ನೋಡೋಣ.